ಕೋಟ್ಯಾಂತರ ರೂಪಾಯಿ ಬಡಬಗ್ಗರ ಕೂಲಿ ನಾಲಿ ಮಾಡಿ ತಮ್ಮ ಮಕ್ಕಳ ಭವಿಷ್ಯ ಉಜ್ವಲಗೊಳಿಸೋ ಸಲುವಾಗಿ ಒಂದು ನವೋದಯ ಫೈನಾನ್ಸ್ದಾಗ ಠೇವಣಿ ಇಡ್ತಾರೆ ರೀ. ಘಟಪ್ರಭಾ ಸುದ್ದಿ ಅದು, ಬೆಳಗಾವಿ ಜಿಲ್ಲೆ ಘಟಪ್ರಭಾ ಸುದ್ದಿ ಕೇಳ್ರಿ, ಅದನ್ನು ಭಾಳ ಇಂಪಾರ್ಟೆಂಟ್ ಸುದ್ದಿ ಐತಿ. ಆ ಠೇವಣಿ ಇಟ್ಟ ತಕ್ಷಣ ಡಬಲ್ ಆಕ್ಕಾವು, ಡಬಲ್ ಆದ್ಮೇಲೆ ನಮ್ಮ ಮಕ್ಕಳ ಭವಿಷ್ಯ ಆಕೈತಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಆಕೈತಿ, ನಮ್ಮ ಮಕ್ಕಳ ಮದ್ವೆ ಖರ್ಚ, ಮನೆ ಕಟ್ಟು ಕನಸ ಇವೆಲ್ಲ ಅದಾವಂಥೇಳಿ ತಿಳ್ಕೊಂಡ ಲಕ್ಷಾಂತರ ರೂಪಾಯಿ ಬಡಬಗ್ರ ಆ ನವೋದಯ ಫೈನಾನ್ಸ್ದಾಗ ರೊಕ್ಕ ಇಡ್ತಾರೆ. ಅದ್ರ ಜೊತೆ ಸರ್ವಜ್ಞ ಚಿಟ್ ಮತ್ತು ಜಗಜ್ಯೋತಿ ಸೌಹಾರ್ದ ಇವೆಲ್ಲ ಸಂಪರ್ಕ ಇದ್ದಂಥ ಹನ್ನೊಂದು ಮಂದಿ ಡೈರೆಕ್ಟರ್ಗಳು ಕೂಡಿ ಏನು ಮಾಡ್ತಾರೆ ಗೊತ್ತೈತೇನ್ರಿ? ಈ ಕೋಟ್ಯಾಂತರ ರೂಪಾಯಿ ಹಣವನ್ನು ಸ್ವಂತ ಆಸ್ತಿಗಳು ತೊಗೊಂಡು ಕೋಟ್ಯಾಧೀಶರಾಗಿ ಬಿಡ್ತಾರೆ. ಈಗ ಬಡವರ ಪಾಲ ಏನ್ರಿ? ಬಡವರು ಬೀದಿ ಪಾಲಾಗ್ಯಾರ. ಆ ಬಡವರು ಆಕ್ರೋಶಭರಿತವಾಗಿ ಹೋಗಿ ಆ ನವೋದಯ ಫೈನಾನ್ಸ್ ಮುಂದೆ ಧರಣಿ ಕುಣ್ತಾರೆ, ಹಲಿಗೆ ಬಾರಿಸ್ತಾರೆ. ಆ ಡೈರೆಕ್ಟರ್ಗಳು ಮನೆಗಳ ಮುಂದೆ ಹೋಗಿ ಹಲಿಗೆ ಬಾರಿಸ್ತಾರೆ. ಹಲಿಗೆ ಬಾರಿಸಿದ ಮೇಲೆ ಇವರೆಲ್ಲ ಪರಾರಿ ಆಕಾರ. ಆಮೇಲೆ ಇದಕ್ಕೆ ಯಾರ ಹೊಣೆ, ಇದು ಎಲ್ಲಿ ನಡೆದೈತಿ, ಅದು ಭಾಳ ಇಂಪಾರ್ಟೆಂಟ. ಅದಕ್ಕೂ ಬಡವರ ಪರವಾಗಿ ಇರುವಂಥ, ಬಡವರಿಗೆ ನ್ಯಾಯ ಒದಗಿಸಿಕೊಡುವಂಥ, ಬಡಬಗ್ಗರ ಪರವಾಗಿ ಸದಾ ಕಾಲ ನಿಲ್ಲುವಂಥ ಇದೇ ಗೋಕಾಕ ಮತಕ್ಷೇತ್ರದ ಜನಪ್ರಿಯ ಶಾಸಕ ಮಾಜಿ ಮಂತ್ರಿ ರಮೇಶ್ ಜಾರಕಿಹೊಳಿ ಕ್ಷೇತ್ರದಾಗ ನಡೀತೈತ್ರಿ. ರಮೇಶ್ ಜಾರಕಿಹೊಳಿ ಕ್ಷೇತ್ರದಾಗ ನಡೆದೈತಿ ಅಂದಮೇಲೆ ರಮೇಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿರೋದಿಲ್ಲ ರೀ ವಿಷಯ. ಹೆಂಗೆ ಇವರು ಒಳಗಿಂದ ಒಳಗೆ ಲೂಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ ಮಾಡ್ಯಾರ. ಪಿಗ್ಮಿ ತುಂಬ ಪಿಗ್ಮ್ಯಾವ ಹೋಗಿ ವಸೂಲು ಮಾಡಿ ಅಲ್ಲಿ ತಗೊಳ್ಳೋದು ರೊಕ್ಕ ಎಷ್ಟ, ಅಲ್ಲಿ ಖಾತೆದಾಗ ಹಚ್ಚೋದು ಎಷ್ಟ, ಸಾಲ ಕೊಡಿಸ್ತಾನೆ ಅಂತೇಳಿ ಏನೇನೋ ಸಹಿ ಮಾಡಿ ಅಪರ ತಪರ ಮಾಡಿ ಕೋಟ್ಯಾಂತರ ರೂಪಾಯಿ ಇವತ್ತು ಗುಳುಮ ಮಾಡ್ಯಾರ. ಆ ಠೇವಣಿ ಇಟ್ಟಂಥ ಬಡ ಜನರು ಇವತ್ತು ಬೀದಿಗೆ ಬಂದಾರ. ಈ ಬೀದಿಗೆ ಬಂದ ತಕ್ಷಣ ಇನ್ನು ರಮೇಶ್ ಜಾರಕಿಹೊಳಿ ಅವರಿಗೆ ಇದೊಂದು ದೊಡ್ಡ ಜವಾಬ್ದಾರಿ ಕೆಲಸ. ತನ್ನ ಕ್ಷೇತ್ರದ ಜನತೆ ಸುಖವಾಗಿರ್ಬೇಕು, ತನ್ನ ಕ್ಷೇತ್ರದ ಜನತೆಗೆ ಮೋಸ ಮಾಡಬಾರ್ದು, ತನ್ನ ಕ್ಷೇತ್ರದ ಜನತೆಗೆ ಯಾವುದೇ ಚೂರಿ ಹಾಕಬಾರ್ದು, ಯಾವುದೇ ವಂಚನೆ ಮಾಡಬಾರ್ದು. ಅವರಿಗೆ ಯಾರಾದರೂ ಯಮಾರಿಸಿದರೆ ನಾ ಮಾತ್ರ ಬಿಡುವುದಿಲ್ಲ ಅನ್ನೋದು ಗುಡುಗ ಹಾಕುವ ಈ ರಮೇಶ ಜಾರಕಿಹೊಳಿ ಇದನ್ನೊಂದು ಬಹಳ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಇನ್ನು ತಗೊಂಡಾರ. ಏನು ಪ್ರತಿಷ್ಠೆ ಪ್ರಶ್ನೆಯ ತಗೊಂಡಾರ ಅಂದ ಮೇಲೆ ಈ ಹನ್ನೊಂದು ಡೈರೆಕ್ಟರ್ಗಳ ಆಸ್ತಿ ಪಾಸ್ತಿ ಜಪ್ತ ಮಾಡಿ ಹರಾಜು ಹಾಕಿ ಈ ಆಸ್ತಿಯಿಂದ ಬಂದಂಥ ದುಡ್ಡನ್ನು ಈ ಬಡಬಗ್ಗರಿಗೆ ಠೇವಣಿ ಇಟ್ಟಂಥ ಠೇವಣಿದಾರರಿಗೆ ವಾಪಸ್ ಮರಳಿಸಿ ಕೊಡುವಂಥ ಇನ್ನು ಕಾರ್ಯ ಸಾಧನೆ ಮಾಡುವಂಥ ಸಂಪೂರ್ಣ ಜವಾಬ್ದಾರಿ ಇದೇ ರಮೇಶ್ ಜಾರಕಿಹೊಳಿ ಅವರ ಮೇಲೆ ಐತ್ರಿ. ರಮೇಶ್ ಜಾರಕಿಹೊಳಿ ಯಾವಾಗಲೂ ಈ ಬಡಬಗ್ಗರ ಮತಗಳಿಂದ ಅಂತರದಿಂದ ಆರಿಸಿ ಬಂದವರು. ಯಾವಾಗಲೂ ರಮೇಶ್ ಜಾರಕಿಹೊಳಿ ಮೇಲೆ ಈ ಬಡಬಗ್ಗರು ಯಾವಾಗಲೂ ಭರವಸೆ ಇಟ್ಟವ್ರು, ಪ್ರೀತಿ ವಿಶ್ವಾಸ ಇಟ್ಟವ್ರು. ರಮೇಶ್ ಜಾರಕಿಹೊಳಿ ಬರಾಕತಾನಂದ್ರೆ ಆರತಿ ಹೋಗಿ ಆರತಿ ತಟ್ಟೆ ಹೋಗಿ ಆರತಿ ಮಾಡಿದಂಥ ಈ ಬಡಬಗ್ಗರೇ ಇವತ್ತು ಆಧಾರ ಸ್ತಂಭ ಈ ರಮೇಶ್ ಜಾರಕಿಹೊಳಿ ಗೆಲ್ಲಲಾಕ.
ಆ ಗೆಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥ ಜನರಿಗೇನೆ ಇವತ್ತು ಈ ಬಲಾಢ್ಯ ಹನ್ನೊಂದು ಮಂದಿ ಕೂಡ್ಕೊಂಡು ಈ ಬಿಗ್ಗನ್ಸ್ ಅಂತಾರ, ಇವರಿಗೆ ಮ್ಯಾನ್ ಪವರ್ ಐತಿ, ಮನಿ ಪವರ್ ಐತಿ, ಮಸಲ್ ಪವರ್ ಐತಿ ಅಂತೇಳಿ ತಿಳ್ಕೊಂಡ ಈ ಠೇವಣಿದಾರರಿಗೆ ಮರಿಮಾಚಿ ವಂಚನೆ ಮಾಡ್ಯಾರ, ಈ ಯಮಾರ್ಸ್ಯಾರ. ಆ ಮೋಸ ಮಾಡಿದಂಥವ್ರಿಗೆ ಇನ್ನು ರಮೇಶ ಜಾರಕಿಹೊಳಿಯವರು ತಮ್ಮ ಬ್ರಹ್ಮಾಸ್ತ್ರವನ್ನು ಉಪಯೋಗ ಮಾಡಿ ತಕ್ಷಣ ಹನ್ನೊಂದು ಮಂದಿಯನ್ನು ಕಾನೂನು ರೀತಿಯಾಗಿ ಬಂಧನ ಮಾಡಬೇಕು, ಅರೆಸ್ಟ್ ಮಾಡಿ ಇವರಿಗೆ ಚರ್ಗಿ ತಾಟ ಕೊಟ್ರಂದ್ರೆ ಗೊತ್ತಾಕೈತಿ ಜೈಲಿನ್ಯಾಗ. ಯಾಕಂದ್ರೆ ಕಾಯ್ದೆಗಳು ಭಾಳ ಕೆಟ್ಟದಾವ್ರಿ. ಠೇವಣಿ ವಂಚನೆ ಮಾಡಿದವರಿಗೆ ಸೌಹಾರ್ದ ಆಗಲಿ, ಫೈನಾನ್ಸ್ ಕಂಪ್ನಿಯಾಗಲಿ, ಈ ಬ್ಲೇಡ್ ಕಂಪ್ನಿಯಿಂದ ಏನು ವಂಚಿತ ಆಗ್ಯಾವ, ಎಷ್ಟು ಫೈನಾನ್ಸ್ಗಳು ಮುಳುಗಿ ಹೋಗ್ಯಾವ, ಎಷ್ಟೋ ಹಣಕಾಸು ಸಂಸ್ಥೆಗಳು ಮುಳುಗಿ ಹೋದರೂ ಸಹಿತ ಆ ಡೈರೆಕ್ಟರ್ಗಳು ಜೈಲಿಗೆ ಹೋಗಿ ರಾಜಾರೋಷವಾಗಿ ತಿರುಗಾಡೋದು ಉದಾಹರಣೆಗಳು ಅದಾವ್ರಿ. ಅದಕ್ಕೆ ಇವತ್ತು ದೊಡ್ಡ ಪ್ರಮಾಣದ ಒಂದು ಕಾಯ್ದೆ ಬಡ್ಸ್ ಅಂತ ಒಂದು ಕಾಯ್ದೆ ಐತಿ. ಆ ಕಾಯ್ದೆದಿಂದ ಮಾತ್ರ ಈ ಈ ವಂಚನೆಗಾರ ಏನು ವಂಚನೆ ಮಾಡ್ಯಾರ ಈ ಡೈರೆಕ್ಟರ್ಗಳ, ಇದರಿಂದ ಪಾರಾಗಾಕ ಸಾಧ್ಯ ಇಲ್ಲ. ಇದರಲ್ಲಿ ಇವರ ಮನೆಗಳು ನೋಡ್ಕೋರಿ, ಕೋಟ್ಯಾಂತರ ರೂಪಾಯಿ ಕಿಮ್ಮತ್ತಿನ ಮನಿ ಅದಾವ, ಐಷಾರಾಮಿ ಕಾರ್ಗಳದಾವ, ಐಷಾರಾಮಿ ಬಂಗಾರ ವೈಭವ ಪೂರಿತ್. ಇವರ ಮದುವೆ ಮನವೆ ಸಮಾರಂಭಗಳ ನೋಡ್ರಿ, ಕರೋಡೋ ಕರೋಡೋಪತಿ ಲಕ್ಷಾಂತರ ಖರ್ಚು ಮಾಡುವಂಥ ಅನೇಕ ಮಂಗಲ ಕಾರ್ಯಾಲಯಗಳಲ್ಲಿ ಲಕ್ಷಾಂತರ ಖರ್ಚು ಮಾಡಿ ವೈಭವಪೂರಿತ ಊಟ ಉಪಭೋಜನ ಹಾಕಿದಂಥ ಈ ವ್ಯಕ್ತಿಗಳು ಸಮಾಜದಲ್ಲಿ ಗಣ್ಯರೆನಿಸ್ಕೊಳಕತ್ತಾರ. ಆದ್ರೆ ಮಾಡೋ ಕೆಲಸ ಚೂರಿ ಹಾಕೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಬಡಬಗ್ಗರ ರಕ್ತ ಕುಡಿಯೋದು. ಆ ಬಡಬಗ್ಗರ ಏನು ಮಾತಾಡ್ಯಾರ ಅನ್ನೋದನ್ನ ತೋರಿಸ್ಬೇಕಿರಲ್ಲ. ಇದರಲ್ಲಿ ಯಾರಿಗೂ ವಿನಾಯಿತಿ ಇಲ್ಲ, ಯಾರಿಗೂ ಮನಾಯಿ ಇಲ್ಲ. ಕೆಲವು ಜನ ಅನ್ನಕತ್ತಿದ್ರು ಎಲ್ಲ ಚಾನಲ್ದಾಗ ಬತ್ತು, ಕಾಕಾನ ಚಾನಲ್ದಾಗ ಬಂದಿಲ್ಲ ಅಂಥೇಳಿ. ಕಾಕಾನ ಚಾನಲ್ದಾಗ ಯಾವಾಗ ಬರ್ತೈತಿ ಗೊತ್ತೈತೇನ್ರಿ? ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ಮಾತಾಡಿದ ಮೇಲೆ, ಸಂಬಂಧಪಟ್ಟ ಶಾಸಕರ ಜೊತೆ ವಿಚಾರ ವಿನಿಮಯ ಮಾಡಿದಾಗ, ಸಂಬಂಧಪಟ್ಟ ಠೇವಣಿದವ್ರ ಜೊತೆ ವಿಚಾರ ವಿನಿಮಯ ಮಾಡಿದಾಗ ಸ್ಫೋಟಕ ಸುದ್ದಿ ಹೊರಗೆ ಹಾಕತೈತಿ, ಹಕೀಕತ್ ಸುದ್ದಿ ನಿಮಗೆ ತಿಳಿಸ್ತಾನೋ. ಇವ್ರನ್ನ ಬಂಧನೆ ಮಾಡಿ ಜಪ್ತು ಮಾಡಿ ಠೇವಣಿದಾರಿಗೆ ಹಣ ವಸೂಲಿ ಮಾಡಿ ಮರಳಿಸಿ ಕೊಡುತಕ ನಂಬರ್ ಒನ್ ಚಾನಲ್ ವಿರಮಿಸುವುದಿಲ್ಲ ಅನ್ನೋದು ನಿಮಗೆ ಗೊತ್ತೈತಿ. ಯಾರನ್ನೂ ಬಿಟ್ಟಿಲ್ಲ ನಾವು. ಯಾವುದೇ ಶಾಸಕ ಮಂತ್ರಿ ಏನೋ ಭ್ರಷ್ಟಾಚಾರ ಮಾಡಿದರೂ ಸಹಿತ ಇವತ್ತು ರಾಜ್ಯಾದ್ಯಂತ ಕಡಕ ಕಾಕ ಕಡಕ ಸುದ್ದಿ ಅಂತ ಹೆಸರು ಕೊಟ್ಟವ್ರ ನೀವ, ಬಿರುದು ಕೊಟ್ಟವ್ರು ನೀವ. ಇದಕ್ಕೆ ನಾವು ಇವ್ರ ಜೊತೆ ಎಲ್ಲದರೆ ಒಳ ಒಪ್ಪಂದ ಮಾಡ್ಕೊಂಡಾರಂಥೇಳಿ ಕೆಲವು ಜನನೂ ಸಹಿತ ಮಾತಾಡಕತ್ತಿದ್ರು. ಆ ಕಳ್ಳರು ಆ ನಮ್ಮ ಹಿತಚಿಂತಕರಲ್ಲ, ನಮ್ಮ ಹಿತಶತ್ರುಗಳು. ನಮ್ಮ ಚಾನಲನ್ನು ಹೆಸರು ಕೆಡಿಸುವ ಸಲುವಾಗಿ ಏನೇನೋ ಒಂದು ಉಪಾಯಗಳನ್ನು ಮಾಡಿ, ಏನೇನೋ ಒಂದು ಗುಂಪು ರಚನೆ ಮಾಡಿ, ಅನುಭವ ಇಲ್ಲದವರು ಒಂದು ಪೆನ್ನದಿಂದ ಒಂದು ಹಾಳಿ ಒಂದು ಪೇಜ್ ಬರೆಯಾಕ ಬರಲ್ದವರು ಏನೇನೋ ಹೇಳ್ಕೊತ ಹೋದ್ರೆ ನಾವೇನು ಕೇಳ್ತೇವೇನ್ರಿ?
ನಾವು ಯಾವಾಗಲೂ ಸಮಾಧಾನದಿಂದ ಸುದ್ದಿ ಸಂಗ್ರಹ ಮಾಡ್ತೇವೆ, ಸಮಾಧಾನದಿಂದ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೇವೆ. ಏನೋ ಧಡಕನ ಬಂದ ತಕ್ಷಣ ಧಡಕನ ಹಾಕಿದ್ರಂದ್ರೆ ಅದಕ್ಕೆ ಉಪಾಯ ಮತ್ತು ಪರಿಹಾರವೂ ಸಿಗ್ಬೇಕಲ್ರಿ. ಸಂಬಂಧಪಟ್ಟ ಇಲಾಖೆ ಡಿ ಆರ್, ಸಂಬಂಧಪಟ್ಟ ಇಲ್ಲಿ ಸಚಿವಾಲಯ, ಸಂಬಂಧಪಟ್ಟ ಶಾಸಕ, ಸಂಬಂಧಪಟ್ಟ ಪ್ರಿನ್ಸಿಪಲ್ ಸೆಕ್ರೆಟರಿ, ಈ ಕೋಆಪ್ರೇಟಿವ್ ಆ್ಯಕ್ಟ್ ಏನು ಹೇಳ್ತೈತಿ? ಕೋಆಪ್ರೇಟಿವ್ ಆ್ಯಕ್ಟ್ ಭಾಳ ನಾನ್ ಬೇಲೆಬಲ್ ಅಫೆನ್ಸ್ ಅದಾವ, ಇವರಿಗೆ ಜಾಮೀನು ಸಹಿತ ಸಿಗುವುದಿಲ್ಲ, ಇವರು ವಂಚನೆಗಾರರು, ಇವರಿಗೆ ಯಾವ ಶಿಕ್ಷೆ ಕೊಡಬೇಕು? ಇನ್ನು ಪೊಲೀಸ್ ಇಲಾಖೆ ಸಹಿತ ಬಹಳ ಗಂಭೀರವಾಗಿ ವಿಚಾರಣೆ ಮಾಡಾಕತೈತಿ. ಈಗ ನೇರವಾಗಿ ಶಾಸಕರ ಮೇಲೆ ಬಹಳ ತುಂಬ ಜವಾಬ್ದಾರಿ ಐತಿ. ರಮೇಶ ಜಾರಕಿಹೊಳಿ ಅವರೇ, ನೀವು ತಡ ಮಾಡಬೇಡ್ರಿ. ನೀವು ತಡ ಮಾಡಿದ್ರೆ ಈ ಜನ ಕಣ್ಣೀರಿನ ಕೋಡಿ ಹರ್ಸಾಕತ್ತಾರ. ತಕ್ಷಣ ನೀವು ಕಾರ್ಯಪ್ರವೃತ್ತರಾಗ್ರಿ. ಈ ಹನ್ನೊಂದು ಮಂದಿನ ಕರೆಸಿ ಇವರು ಮಾಡಿದ ಅಕ್ರಮ ಆಸ್ತಿ ಪಾಸ್ತಿಗಳು ಜಪ್ತ ಮಾಡಿಸ್ರಿ. ಜಪ್ತ ಮಾಡಿಸುವಂಥ ಶಕ್ತಿ ನಿಮ್ಮಲ್ಲಿ ಮಾತ್ರ ಐತಿ. ನೀವು ಗೋಕಾಕ ತಾಲೂಕಿನ ಜನತೆಗೆ ನ್ಯಾಯ ಕೊಡಿಸಿದವರು, ನ್ಯಾಯ ನಿರ್ಣಯ ಮಾಡಿದವರು, ಅನೇಕ ಎಂತಿಂಥ ಗಂಭೀರ ಸಮಸ್ಯೆಗಳನ್ನ ಬಗೆಹರಿಸಿ ಯಾವುದೇ F I R charge sheet ಆಗಲ್ಲದೆ ಸಂಧಾನದ ಮುಖಾಂತರ ನೀವು ಅನೇಕ ಕಾರ್ಯಗಳನ್ನು ಪರಿಹಾರ ಮುಖಾಂತರ ನೀವು ತೋರಿಸಿಕೊಟ್ಟವರು. ಈಗ ಈ ದಿಸೆಯಲ್ಲಿ ಈ ಬಡವರ ಕಣ್ಣೀರು, ಈ ನೊಂದವರ ಕಣ್ಣೀರು ಒರೆಸಲಿಕ್ಕೆ ನೀವೇ ಇದಕ್ಕೆ ಸಂಪೂರ್ಣ ಇದಕ್ಕೆ ತಾಕತ್ತಿರುವಂಥ ವ್ಯಕ್ತಿ ಅಂದರೆ ರಮೇಶ್ ಜಾರಕಿಹೊಳಿ. ತಕ್ಷಣ ಶಾಸಕರೇ ಮಾಡ್ತೀರಿ ಕೆಲಸ. ಆ ಬಡವರು ಬೀದಿ ಪಾಲಾಗ್ಯಾರ, ಅಳ್ಕೋತ ಅವ್ರ ಇವ್ರ ಮನೆಗೆ ಹೊಂಟಾರ. ತಕ್ಷಣ ಅವ್ರನ್ನ ಕರೆಸ್ರಿ. ಈ ಹನ್ನೊಂದು ಮಂದಿ ಏನೇನು ಬಾರ ಭಾನಗಡ ಮಾಡ್ಯಾರ ಅವ್ರನ್ನೂ ಸಹಿತ ಕರೆಸಿ ಇವ್ರನ್ನ ಹದ್ದು ಬಸ್ನ್ಯಾಗ ಇಟ್ಟು ಇನ್ನೊಮ್ಮೆ ಇಂಥ ಚೀಟಿಂಗ್ ಫೈನಾನ್ಸ, ಚಿಟ್ಪಂಡ್ಗಳ, ಇಂಥ ಯಮಾರಿಸೋ ಕೆಲಸ, ಆಧಾರ ಇಲ್ಲದ ಕೆಲಸ, ನಕಲಿ ಸಹಿ ಮಾಡಿದ ಕೆಲಸಗಳನ್ನು ಮಾಡಬಾರದಂಗೆ ರಮೇಶ ಜಾರಕಿಹೊಳಿ ಅವರು ಇದನ್ನು ನೋಡ್ಕೋತಾರ. ರಮೇಶ್ ಜಾರಕಿಹೊಳಿ ಅವರು ನಮಗೆ ಪರಿಹಾರ ಕೊಡಿಸೇ ಕೊಡಿಸ್ತಾರ ಅಂಥೇಳಿ ಅವರೇ ಸ್ವತಃ ನಮ್ಮ ಕಚೇರಿಗೆ ಬಂದ ಹೇಳಿದ್ದನ್ನು ನಾ ಇನ್ನು ತೋರ್ಸಬೇಕಲ್ರಿ. ಏನು ಮಾತಾಡ್ಯಾರ ಠೇವಣಿದಾರ, ಎಟ್ಟೆಟ್ಟು ಲಕ್ಷ ರೂಪಾಯಿ ಇಟ್ಟಾರ ನೋಡ್ರಿ. ಬಡಬಗ್ಗರದಾರ, ಕೂಲಿ ನಾಲಿ ಮಾಡೋರ್ದಾರ. ತಕ್ಷಣ ಐದು ವರ್ಷನ ಡಬಲ್ ಆಕೈತಿ, ತಕ್ಷಣ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಕೈತಿ, ಶಿಕ್ಷಣ ಕಲಿತಾವ್, ಏನಾರ ಒಂದು ಮನೆ ಕಟ್ಕೋತಾವ ಆಸರೆ ಸಲುವಾಗಿ ಅಂತ ಕನಸನ್ನು ಕಂಡಿದಂಥವರಿಗೆ ತಣ್ಣೀರಿ ಏರಿಸಿದಂಥ ಈ ಹನ್ನೊಂದು ಈ ಡಕಾಯಿತರನ್ನು ಮೊದಲ ಒಳಗೆ ಹಾಕಬೇಕು. ಅದರಿಂದ ಅವರ ಆಸ್ತಿ ಮಾರಿದಂಥ ದುಡ್ಡಿನಿಂದ ಈ ಠೇವಣಿದಾರರಿಗೆ ಹಣ ಮರಳಿಸಿ ಕೊಡಬೇಕನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ, ನೀವು ನಂಬರ್ ಒನ್ ಚಾನಲ್ ಕಾಕಾನ ಕಡಕ ಸುದ್ದಿ ನೋಡಿದ ತಕ್ಷಣ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗ ಬರ್ತಾನ. ಸಂಪೂರ್ಣ ಠೇವಣಿದಾರರ ಕೂಗು ಏನು ಮಾತಾಡ್ಯಾರ ಅನ್ನೋದು ದೃಶ್ಯದ ಮುಖಾಂತರ ತೋರ್ಸಾಕತ್ತೇನೆ ನೋಡ್ರಿ. ನಮಸ್ಕಾರ. ನಿಮ್ಮದೈತಿ.
ಘಟಪ್ರಭಾದ ನವೋದಯ ಫೈನಾನ್ಸ್ ಇಲ್ಲಿ ಭಾಳ ಜನ ಎಫ್ ಡಿ ಇಟ್ಟಿದ್ರು. ಆ ಎಫ್ ಡಿ ಡಬಲ್ ಆದರೂ ಸಹಿತ ರೊಕ್ಕ ವಾಪಸ್ ಕೊಡುವಾರು. ಆ ಜನಾನ ಸಹಿತ ಇಲ್ಲಿ ಬಂದು ಆ ಬ್ಯಾಂಕ್ದ ಮುಂದೆ ಮುತ್ತಿಗೆ ಹಾಕ್ಯಾರ. ಅದ್ರ ಬಗ್ಗೆ ಏನು ಮಾತಾಡ್ತಾರ? ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು ಪ್ರಕಾಶ್ ದೇಮಪ್ಪ ಬಾಗೇವಾಡಿ ಅಂತೇಳಿ, ಸಾಕಿನ ಘಟಪ್ರಭಾದವ್ರು. ನಾವು ಘಟಪ್ರಭಾದಾಗ ನವೋದಯ ಫೈನಾನ್ಸ್ ಅಂಥೇಳಿ ಎರಡು ಸಾವಿರದ ಐದರಾಗ ಇದು ಉದ್ಘಾಟನೆ ಆಗೈತಿ. ಅಲ್ಲಿಂದ ಇಲ್ಲಿವರೆಗೆ ಎರಡು ಎರಡು ವರ್ಷ ಹಿಂದೆ ಇಲ್ಲಿವರೆಗೆ ಚಲೋ ಇತ್ತು. ಈಗ ಎರಡು ವರ್ಷದಿಂದ ನಾವು ಇಟ್ಟಂಥ ಡಿಪಾಸಿಟನ್ನು ಹೊಳ್ಳಿ ಕೊಡ್ತಾ ಹೊಳ್ಳಿ ಕೊಡೋಕೆ ತಯಾರಿಲ್ಲ ಇವರು ಡೈರೆಕ್ಟರ್ಗಳು. ಈ ಡೈರೆಕ್ಟರ್ಗಳು ನಾವೆಲ್ಲರೂ ಒಂದು ಏನೋ ನಾಳೆ ಭವಿಷ್ಯಕ್ಕೆ ಅನುಕೂಲ ಆಗಲಿ, ವೃದ್ಧಾಪ್ಯದಾಗ ಅನುಕೂಲ ಆಗಲಿ, ಮಕ್ಕಳ ಎಜುಕೇಷನ್ ಸಲುವಾಗಿ ನಾವು ನಾಲ್ಕು ರೂಪಾಯಿ ಇಲ್ಲಿ ಡಿಪಾಸಿಟ್ ಮಾಡಿದ್ದೆವು. ಇಲ್ಲಿ ಡಿಪಾಸಿಟ್ ಕೇಳಕ್ಕೆ ಬಂದ್ರೆ ಇವರು ನಮ್ಗೆ ಅಮೌಂಟನ್ನು ಅಮೌಂಟ್ ಇವರು ನಮ್ಗೆ ಹೊಳ್ಳಿ ಕೊಡ್ತಾ ಇಲ್ಲ. ಸಾಕಷ್ಟು ಬಾರಿ ವಿನಂತಿ ಮಾಡಿಕೊಂಡ್ರು ಇವ್ರು ದುಡ್ಡು ನಮಗೆ ಕೊಡ್ತಾ ಇಲ್ಲ. ನಮ್ಗೆ ಮೆಡಿಕಲ್ಗೆ ಮತ್ತು ಮಕ್ಕಳ ಭವಿಷ್ಯಕ್ಕೆ ಎಲ್ಲ ಅಡಚಣೆ ಆಗೈತಿ. ಮತ್ತು ಇವರು ದುಡ್ಡನ್ನು ಒಂದು ಸುಮಾರು ಒಂದು ಹತ್ತು ಕೋಟಿ ರೂಪಾಯಿ ವ್ಯವಹಾರನ ಇವರು ಮಿಸ್ಯೂಸ್ ಮಾಡ್ಕೊಂಡು ತಮ್ಮ ವೈಯಕ್ತಿಕ ಬಳಸ್ಕೊಂಡರು. ಆ ದುಡ್ಡನ್ನು ಇವ್ರು ಹೊಳ್ಳಿ ಕೊಡಾಕ್ತಾ ಇರಲಿಲ್ಲ.
ಎಷ್ಟು ಇಟ್ಟಿರಿ ದುಡ್ಡು ನೀವು?
ನಂದು ಹದಿನೆಂಟು ಲಕ್ಷ ಐತ್ರಿ.
ಹಾಂ, ಹದಿನೆಂಟು ಲಕ್ಷ. ಎಷ್ಟು ವರ್ಷ ಆಯ್ತು ಇಟ್ಟು?
ಇಟ್ಟು ನಾನು ಐದು ವರ್ಷ ಆತು ರೀ.
ಯಾವ ಉದ್ದೇಶಕ್ಕೆ ಇಟ್ಟಿದ್ರಿ?
ನಾವು ಮಕ್ಕಳ ಭವಿಷ್ಯಕ್ಕಾಗಿ ಏನಾದರೂ ಅನುಕೂಲ ಆಗಲಿ, ನಾಳೆ ನಮಗಿದು ರೊಕ್ಕ ಎರಡು ಡಬಲ್ ಆಗಿ ಬರಲಿ ಅಂತೇಳಿ ಇಟ್ಟರೆ ಇವತ್ತು ಇಂಟ್ರೆಸ್ಟು ಕೊಡತ್ತಾರಲ್ಲ, ಹಸು ಬಡ್ಡಿನೂ ಕೂಡ ಅಸಲು ಕೊಡತ್ತಾ ಇರಲ್ಲ. ನಿಮ್ಗೆ ರೊಕ್ಕ ಕೊಡೋದಿಲ್ಲ ಹೋರಿ, ಏನು ಮಾಡ್ತಾರೆ ನೀವು, ಏನು ಮಾಡ್ತಾರೆ ಮಾಡ್ಕೋ ಹೋರಿ ಅಂತ ಅನ್ನತ್ತಾರು.
ಈ ಸಂಬಂಧಪಟ್ಟ ಎ ಆರ್ ಡಿ ಆರ್ಗೆಲ್ಲ ತಿಳಿಸೇರಿ?
ನಾವಿನ್ನೂ ಯಾರಿಗೆ ಡಿ ಆರ್ಗೆ ಯಾರು ತಿಳಿಸಿಲ್ರಿ. ಆಲ್ರೆಡಿ ಒಮ್ಮೆ ನಾವು ಮೊಬೈಲೇ ನಾವು ವಾಟ್ಸಪ್ ಮಾಡಿದ್ದೆವು, ಮೆಸೇಜ್ ಮಾಡಿದ್ದೆವು. ಅವ್ರು ನಮ್ಮನ್ನು ನೋಡ್ತಾ ರೆಸ್ಪಾನ್ಸ್ ಮಾಡಿಲ್ಲ. ಹಿಂಗಾಗೈತೆ ರೀ.
ಇವ್ರು ಡೈರೆಕ್ಟರ್ ಯಾರು ರೀ?
ಇವರು ಡೈರೆಕ್ಟರ್ ಜಿ ಎಸ್ ಹುನಗುಂದ್ ಅಂಥೇಳಿ, ಅಂದ್ರೆ ವಾಡೇದ ಆನಂದ್ ಅಂಥೇಳಿ, ರೇವಪ್ಪ ಕಂಬಾರ್ ಅವರು, ಆಮೇಲೆ ದುಂಡಪ್ಪ ಲಕ್ಷೆಟ್ಟಿ ಅವರು, ಉದ್ಗಟ್ಟೆ ಮಠ ಅವರು, ಶಿರಾಳ್ಕರ್ ಅವರು, ವಿ ಬಿ ಬೆನ್ನಿ ಅವರು, ಆಮೇಂತರ ಉಮೇಶ್ ಬಡ್ಡಿ ಅವರು, ಇಷ್ಟು ಜನ ಡೈರೆಕ್ಟರ್ ಇದ್ರೆ ಇವೆಲ್ಲ ಇದ್ದು ಇದ್ರ ಎಲ್ಲ ವ್ಯವಹಾರದ ದುಡ್ಡನ್ನು ಅವ್ರು ತಾವು ಸ್ವಂತ ವೈಯಕ್ತಿಕ ಬಳಸ್ಕೊಂಡು ನಮ್ಮನ್ನೆಲ್ಲ ನಿರ್ಗತಿಕರನ್ನ ಮಾಡಿ ನಮ್ಮನ್ನೆಲ್ಲರನ್ನೂ ರೋಡಿಗೆ ತಂದು ಬಿಟ್ಟಾರ್ರಿ ಅವರು.
ಅವ್ರ ಆಸ್ತಿ ಪಾಸ್ತಿ ಅದಾವಲ್ರಿ?
ಅವ್ರ ಆಸ್ತಿ ಸಾಕಷ್ಟು ಕೋಟ್ಯಾಧೀಶರು. ಒಬ್ಬರ ಮನಸ್ಸು ಮಾಡ್ರಿ ಇಷ್ಟೆಲ್ಲರದು ದುಡ್ಡು ಕೊಡ್ಬೋದು, ಆದ್ರೆ ಅವ್ರದ್ದು ದುಡ್ಡು ಕೊಡೋ ಮನಸ್ಸು ಮನೋಭಾವನೆ ಅವರಲ್ಲಿ ಇಲ್ಲ. ಈ ಜನರನ್ನ ತೊಂದರೆ ಮಾಡಿ ಹೆಂಗಾರ ಮಾಡಿ ಯಾಮಾರಿಸಿ ದುಡ್ಡು ಕ ದುಡ್ಡು ಹೊಡಿಬೇಕಂತೇಳಿ ಒಂದು ಸಂಚು ಮಾಡ್ಕೊಂಡು ಕುಂತಾರು. ಸಾಕಷ್ಟು ಬಾರಿ ನಾವು ವಿನಂತಿ ಮಾಡ್ರು, ಅದಕ್ಕೆ ಅವರ ಪ್ರತಿಸ್ಪರ್ಧೆ ಪ್ರತಿ ಇದನ್ನು ಮಾಡ್ತಾಯಿಲ್ಲ, ಏನಂತಾರೆ ಅದಕ್ಕೆ ರಿಸ್ಪಾನ್ಸ್ ಮಾಡ್ತಾಯಿಲ್ಲ ಸರ್. ಹೇಳ್ರಿ ಮತ್ತೇನಂತ.
ಹ್ಞೂ, ನೀವು ಎಷ್ಟು ಇಟ್ಟಿರಮ್ಮ?
ನಮಸ್ಕಾರ ರೀ.
ನಮಸ್ಕಾರ, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶೀತಲ್ ಶೇಖರ್ ಗುಪ್ತಾ ರೀ.
ಹ್ಞೂ,
ನಮ್ಮ ಮನೆಯವ್ರು ರೀ ಶೇಖರ್ ಗುಪ್ತಾ ಅವ್ರು ರೀ. ಅವ್ರು ನಾಳೆ ನನಗೆ ಏನಾರು ಆದ್ರಂದ್ರೆ ನನ್ನ ಹೆಂಡತಿ ಮಕ್ಳಿಗೆ ಚಲೋ ಆಗಲಿ ಅಂತೇಳಿ, ಏನಾರು ಹುಡುಗರ್ಗೆ ನಾಳೆ ಸ್ಟಡಿಗಾಗಲಿ ಏನಾರು ಆಗಲಿ ಅಂಥೇಳಿ ಮದ್ವೆಗಾಗಲಿ ಅಂತ ಇಟ್ಟಿರೋರು ರೀ. ಅವ್ರು ತೀರ್ಕೊಂಡು ಈಗ ಮೂರು ವರ್ಷ ಆತು ರೀ. ಮೂರು ವರ್ಷ ಆತು ರೀ. ನಮ್ಗೆ ಗೊತ್ತಿದ್ದಿರ್ಕಿಲ್ಲ, ನಮ್ಗೆ ಗೊತ್ತಿತ್ತು ರೀ ರೊಕ್ಕ ಇಟ್ಟಿರಂತ. ಆಗಾಗ ಬಂದು ಹೋಗ್ತಿದ್ದು ರೀ ನಾವು ಬ್ಯಾಂಕಿಗೆ. ಆಮೇಲೆ ಎರಡು ವರ್ಷ, ಈಗ ಎರಡು ವರ್ಷ ಹಿಂದೆ ಇಲ್ರಿ ಕೊಡ್ತೀವಿ ರೊಕ್ಕ ಕೊಡ್ತೀವಿ ಅಂತ ಹೇಳಾಕತ್ತಾರೆ ರೀ. ಕೊಟ್ಟೇ ಇಲ್ರಿ ನಮ್ಗೆ ರೊಕ್ಕ.
ಎಷ್ಟು ಇಟ್ಟಿರಿ?
ನಾವು ಹದಿನೈದು ಲಕ್ಷ ಇಟ್ಟೀನಿ ರೀ.
ಹದಿನೈದು ಲಕ್ಷ.
ಹ್ಞೂ.
ಮತ್ತು ಈ
ಬಡ್ಡಿನೂ ಇಲ್ಲ ಏನಿಲ್ಲ ರೀ ನಮಗೆ, ಬಡ್ಡಿ ಇಲ್ಲ ಏನಿಲ್ಲ ರೀ. ಅವ್ರಿಗೆ ಹೇಳಿ ಕೇಳಕ್ಕೆ ಬಂದ್ರಂದ್ರೆ ಯಾರಿಗೆ ಯಾರು ಯಾರಿಗೆ ಹೇಳಿ ಯಾರು ಕೇಳಿ ಇಟ್ಟಿರಿ ಅಂತಾರೆ ಅವ್ರು ಬರೀ.
ಮತ್ತು ಈ
ನಿಂದ್ರ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ನೀವು ಹೇಳ್ರಿ, ನೀವು ಎಷ್ಟು ಇಟ್ಟಿರಿ?
ನಾ ಪ್ರೇಮ ಮಠಪತಿ ಅಂತ ರೀ. ನಂದು ಹದಿನೈದು ಲಕ್ಷ ಐತಿ. ಮುಂದಿನ ಭವಿಷ್ಯ ಸಲುವಾಗಿ ಇಟ್ಟಿದ್ದ ಹಣ ಅದು. ಈಗಾಗಲೇ ಅವರು ನಮ್ಮ ಸರ್ಟಿಫಿಕೇಟ್ ಎಲ್ಲ ಇಸ್ಕೊಂಡಾರು. ಇಸ್ಕೊಂಡು ಹದಿನಾಲ್ಕು ಪರ್ಸೆಂಟ್ ಇದ್ದಿದ್ದು ಹತ್ತು ಪರ್ಸೆಂಟ್ ಮಾಡಿ ನಮಗೆ ತಿಂಗಳ ತಿಂಗಳ ಕೊಡ್ತೇವ್ರಿ ಅಂತ ಹೇಳಿ ಅದನ್ನೆಲ್ಲ ಎಸ್ ಬಿಗೆ ಹಾಕ್ಯಾರು. ಎರಡು ವರ್ಷ ಆತು, ಬರೇ ದಿನಾಲು ಅಡ್ಡಾಡಿಸ್ತಾರೆ ಹೊರತಾಗಿ ದುಡ್ಡು ಕೊಡಕ್ಕೆ ತಯಾರಿಲ್ಲ. ಮತ್ತು ಬಂದ ಕೂಡಲೇ ಅವಾಚ್ಯ ಶಬ್ದಗಳಿಂದ ಬೈತಾರು. ಅವ್ನ ಮನೆಗೆ ಯಾಕೆ ಹೋದ್ರಿ, ಇವ್ನ ಮನೆಗೆ ಯಾಕೆ ಹೋದ್ರಿ, ಅವ್ಗೆ ಯಾಕೆ ಹೇಳ್ರಿ, ಇವ್ಗೆ ಯಾಕೆ ಹೇಳ್ರಿ, ಅವ್ನ ಯಾಕೆ ಹೇಳ್ರಿ, ಇವ್ನ ಯಾಕೆ ಹೇಳ್ರಿ, ಅವ್ನ ಕಡೆ ಕರ್ಕೊಂಡು ಹೋಗ್ತಾನೆ, ಇವ್ನ ಕಡೆ ಕರ್ಕೊಂಡು ಹೋಗ್ತಾನೆ, ಈ ಥರ ಎಲ್ಲ ಮಾತಾಡಿ ನಮಗೆ ಮಾನಸಿಕವಾಗಿ ಭಯಂಕರ ಚಿತ್ರಹಿಂಸೆ ಮಾಡಾಕತ್ತಾರ ರೀ.
ಈಗ ನೀವೇನಾದರೂ ಪೊಲೀಸ್ ಕಂಪ್ಲೇಂಟ್ ಅದು ಕೊಟ್ಟಿಲ್ಲ ಇನ್ನೂರಿಗೆ?
ಏನೂ ಕೊಟ್ಟಿಲ್ಲ ರೀ, ನಾವೇನೂ ಕೊಟ್ಟಿಲ್ಲ. ನಾವು ಹೆಣ್ಮಕ್ಳು ಅಷ್ಟು ಅದೇವಿ, ವಯಸ್ಸಾದ ತಂದೆ ತಾಯಿ ಅದಾರು, ನಮಗೂ ವಯಸ್ಸಾಗೈತಿ, ಅಷ್ಟೆಲ್ಲ ಮಾಡಕ್ಕೆ ನಮಗೆ ಶಕ್ತಿ ಇಲ್ಲ. ಹೆಂಗಾರ ಮಾಡಿ ನೀವು ದಯಮಾಡಿ ಸಾರ್ವಜನಿಕರು ನೀವು ಎಲ್ಲರೂ ಕೂಡ ನಮ್ಮ ದುಡ್ಡು ವಾಪಸ್ ಇಸೋದು ಕೊಡ್ಬೇಕು ರೀ.
ಕಾನೂನು ರೀತಿಯಿಂದ ಹೋರಾಟ ಮಾಡ್ಬೇಕಲ್ರಿ, ಪೊಲೀಸ್ ಕಂಪ್ಲೇಂಟ್ ಅದು ಕೊಡ್ಬೇಕಲ್ಲ.
ಕಾನೂನು ರೀತಿಯಿಂದ ಏನೂ ಕಾನೂನು ರೀತಿಯಿಂದ ಏನೂ ಸಾಧ್ಯ ಇಲ್ಲ ಅಂತ್ರಿ. ಕಾನೂನು ರೀತಿಯಿಂದ ಎಲ್ಲ ಕೇಳಿ ಸುಮ್ಮನೆ ಕೂತೇವ್ರಿ ನಾವು. ಇವ್ರ ಕಡೆಯಿಂದ ಏನೂ ಆ್ಯಕ್ಷನ್ ತೊಗೊಳಕ್ ಸಾಧ್ಯ ಇಲ್ಲ.
ನಿಮ್ಮದು ಎಷ್ಟೈತ್ರಿ?
ನಮ್ದು ಐವತ್ತು ಸಾವಿರ ರೂಪಾಯಿ ಐತೆ ರೀ ಬಡ್ಡಿ ಹಿಡಿದು.
ಎಷ್ಟು ವರ್ಷ ಆತು?
ಮತ್ತು ಈಗ ಐದು ವರ್ಷ ಆತು ನೀ.
ಐದು ವರ್ಷ ಆತು. ನಮ್ಮ ನಳಿನಿ ಬಾಬುರಾವ್ ಶೆಟ್ಟಿ ರೀ. ನಮ್ಗೆ ಒಬ್ಬನೇ ಮಗ ತೀರ್ಕೊಂಡಾನ ರೀ ಇಪ್ಪತ್ನಾಲ್ಕು ವರ್ಷದವ. ನಾವು ನಮ್ಗೆ ಎತ್ತಕರೆ ದವಾಖಾನೆಗೆ ಬೇಕಂತ ರೊಕ್ಕ ಇಲ್ಲಿ ಇಟ್ಟಿದ್ದು ರೀ. ರೀ ಈಗ ಎರಡು ವರ್ಷ ಆತು ನಾವು ಓಡಾಡಕತ್ತೇವೆ, ಕಣ್ಣಿನ ಆಪ್ರೇಷನ್ ಐತೆ ಖರೆ, ಅವ್ರೇನು ಕೊಡಕ್ಕೆ ತಯಾರಿಲ್ಲ ರೀ. ಈ ಕಣ್ಣು ಮಂಜು ಮಂಜು ಕಾಣಕತ್ತೈತೆ ನಮ್ಮ ಮಿನಿಸ್ಟರ್ಗಳ್ದು. ಈಗ ಸದ್ಯ ಆಪ್ರೇಷನ್ ಮಾಡಬೇಕು ಹಬ್ಬಗನ ಏನಾದ್ರೂ ಅವ್ರು ದಯಮಾಡಿ ಅವ್ರು ನಮ್ಗೆ ದುಡ್ಡು ಕೊಡಬೇಕು, ಇದು ನಮ್ಮದು ವಿನಂತಿ ರೀ.
ಸರಿ, ನೀವು ಬರ್ರಿ, ಮುಂದೆ ಬರ್ರಿ ಇಲ್ಲೇ.
ಸರ್, ಇಲ್ಲಿ ಜನ ಇಟ್ಟಂಥ ಡಿಪಾಸಿಟನ್ನು ಅವ್ರಿಗೆ ಒಂದು ಮೋಸ ಮಾಡಿ ಎಲ್ಲರೂ ಡಿಪಾಸಿಟ್ ಹಣವನ್ನು ಎಸ್ ಬಿ ಒಳಗೆ ಪರಿವರ್ತನೆ ಎಸ್ ಬಿ ಐಗೆ ಪರಿವರ್ತಿಸ್ಯಾರು. ಅವ್ರಿಗೆ ಎಸ್ ಬಿ ಐಗೆ ಪರಿವರ್ತಿಸ್ಯಾರ ಇದನ್ನಾಗ. ಮತ್ತು ಆಲ್ರೆಡಿ ಈಗ ನಾವು ಎರಡು ವರ್ಷ ಅವಧಿ ಒಳಗೆ ಮೂರು ಜನ ನಾವು ಡಿಪಾಸಿಟರ್ಸ್ ತೀರ್ಕೊಂಡಾರ್ರಿ ಇಲ್ಲಿ ನಮ್ಮಲ್ಲಿ. ನಮ್ಮಲ್ಲಿ ಮೂರು ಜನ ಡಿಪಾಸಿಟರ್ಸ್ ತೀರ್ಕೊಂಡ್ರು ಡೈರೆಕ್ಟರ್ಗಳು ಯಾವುದೇ ಒಂದು ನಿಷ್ಕಾಳಜಿಯಾಗಿಂದ ಅಡ್ಡಾಡತ್ತಾರ ಊರಾಗ. ಬೇಸ್ ಬೇನಾಮಿ ಆಸ್ತಿ ಸಾಕಷ್ಟು ಮಾಡಿದಾರು, ಆದ್ರೆ ದುಡ್ಡು ಕೊಡೋ ಮನಸ್ಸು ಮಾತ್ರ ಅವ್ರಿಗೆ ಇನ್ನೂ ಮಟ್ಟ ದೇವ್ರು ಕೊಟ್ಟಿಲ್ಲ ಅವ್ರಿಗೆ ಅಂತ ಹೇಳಕ್ಕೆ ಹೇಳ್ತಾರೆ.
ನಿಮ್ದು ಎಷ್ಟೈತ್ರಿ?
ನಮ್ದು ಹತ್ತು ಲಕ್ಷ ಐತ್ರಿ. ಆಸ್ಮಾನ್ ಆಲ್ಬಂದ್ ರೀ.
ಹ್ಞೂ, ಹೆಸರು ಹೇಳ್ರಿ.
ಆಸ್ಮಾನ್ ಆಲ್ಬಂದ್ ನಮ್ದು ಹತ್ತು ಲಕ್ಷ ಐತ್ರಿ. ನಾವು ನಾವು ಎರಡೂವರೆ ವರ್ಷದಿಂದ ಅಡ್ಡಾಡಕತ್ತೇವೆ ರೀ. ಅವ್ರೇನು ನಮಗೆ ಕೊಡ್ತೇನೋ ಅಂತ ಅನ್ನಂಗಿಲ್ಲ. ಕೊಡ್ತೇವೆ ಇವತ್ತಿಲ್ಲ ನಾಳೆ ವಸೂಲಿ ಆದ್ಮೇಲೆ ಕೊಡ್ತೇವೆ, ವಸೂಲಿ ಆದ್ಮೇಲೆ ಕೊಡ್ತೇವೆ ಅಂತ ಹೆಚ್ಚಿಗೆ ಕೇಳಂದ್ಲೆ ನೀವು ಇಟ್ಟೇ ಇಲ್ಲ ಅಂದ್ರೆ ನಾವು ಏನು ಮಾಡೋದು, ಏನು ಮಾಡ್ತೀರಿ ನೀವು ಅಂತ ಕೇಳ್ತಾರೆ.
ಹಿಂಗೂ ಬೆದರಿಸ್ತಾರ.
ಹಾಂ, ಬೆದರಿಸ್ತಾರೆ ರೀ.
ಹ್ಞೂ
ಮತ್ತು ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ, ನಾವು ಹೋಗಾಕೆ ತಯಾರು ಅದೇವು ಅಂತ ಅವರು ಅಂತಾರೆ ರೀ. ನಾವು ಅವ್ರು ಒಳಗೆ ಜೇಲ್ನಾಗ ಹಾಕಿದ್ರು ಭೀ ನಾವು ಜೇಲ್ನಾಗ ಕುಂದ್ರಾಕ ರೆಡಿ ಅದೇವು ಅಂತಾರೆ ರೀ ಅವ್ರು.
ಹ್ಞೂ
ನೀವು ಮುಂದೆ ಏನು ಮಾಡ್ತೀರಿ ಮಾಡ್ಕೋರಿ ಅಂತಾರೆ ರೀ.
ಹ್ಞೂ ನಿಮ್ದು ಎಷ್ಟೈತ್ರಿ ಮೇಡಮ್?
ಸರ್, ನಮ್ಮದು ರೀ ಐದು ಲಕ್ಷ ತನಕ ಐತ್ರಿ.
ಹೆಸರು ಹೇಳ್ರಿ.
ಸವಿತಾ ಮಾಂತೇಶ್ ಮಾವಿನಕಟ್ಟೆ ಅಂತ ರೀ. ನಮ್ಮ ಮನೆಯವ್ರು ಐದು ವರ್ಷ ಆತ್ರಿ ತೀರ್ಕೊಂಡ್ರಿ. ಅದು ತೀರ್ಕೊಂಡ ಮ್ಯಾಗೂ ಬಂದಿರ್ರಿ ಅವ್ರ ಮನೆಗೆ. ಇಲ್ರಿ, ಏನಾರ ಆದರೂ ನಿಮಗೆ ನಾವು ವೈಯಕ್ತಿಕ ಹೆಲ್ಪ್ ಮಾಡ್ತೇವೆ, ಇದು ಮಾಡ್ತೇವೆ ಅಂತ ಎಲ್ಲ ಸಹಕಾರದಿಂದನೇ ಇದ್ದಾರೆ ರೀ. ಆಮೇಲೆ ಈಗ ಎರಡು ವರ್ಷದಿಂದ ನಮ್ದು ಎಫ್ ಡಿ ಡಿಪಾಸಿಟ್ ಮುಗಿದ ಮೂರು ವರ್ಷ ಆತ್ರಿ.
ಮೂರು ವರ್ಷ ಆತು ರೀ. ಕೊರೋನಾ ಟೈಮ್ದಿಂದ ಅವ್ರಿಗೆ ಸುಮ್ಮ ನಾವು ಎಲ್ಲ ಇದನ್ನು ಮಾಡಿ ರಿಸ್ಕ್ ಹಾಕ್ಬಾರ್ದಂತ ಸುಮ್ಮನಾಗಿದ್ದು ರೀ. ಕೊರೋನಾಗೂ ಅವ್ರಿಗೆ ಸಾಕಷ್ಟು ಟೈಮ್ ಕೊಟ್ಟೇವೆ ರೀ. ಎರಡು ವರ್ಷ ಆತು ರೀ. ಈಗ ನಮ್ಮ ಮಗಳ ಎಜುಕೇಷನ್ ರೀ, ಮಗಂದು ಎಜುಕೇಷನ್ ರೀ, ಮತ್ತು ಮಗಳು ಕೊಡಾಕೆ ಬಂದಾಳ ರೀ. ಡಿಗ್ರಿ ಕಂಪ್ಲೀಟ್ ಆತು ಆಕಿದು. ಮತ್ತು ಈಗ ಆಕಿದ ಇದನ್ನು ಮಂತಾನದು ಬರಾಕತ್ತಾವ ರೀ, ಮಂತಾನ ಸಹಿತ ತೋರಿಸುವಲ್ಲು ರೀ. ಹಿಂಗಾಗಿ ಅದಕ್ಕಾಗಿ ನಮ್ದು ಏನು ಪರಿಹಾರ ಮಾಡಿಕೊಡ್ತಾರೆ ಕೊಡಿರಿ ದಯಮಾಡಿ. ಎಲ್ಲರಿಗೂ ನಮಸ್ಕಾರ ರೀ ಅಂತ ಹೇಳ್ತೀವಿ ರೀ. ಒಟ್ಟು ಹಾಂ ರೀ, ಹೀಗೆಲ್ಲ ಒಟ್ಟು ಮನುಷ್ಯತ್ವ ಐತೆ. ಫೋನ್ ಮಾಡ್ರೂ ಮನುಷ್ಯತ್ವ ಐತಿಲ್ಲ ನಿಮ್ಗಂತ ಇಷ್ಟರ ತನಕ ನಾವು ಬೇಸ್ಕೊಂಡು ಮನೆಗೆ ಹೋಗಿದ್ದವ್ರು. ನಮ್ಮ ರೊಕ್ಕ ಇಟ್ಟು ನಮಗೆ ಏನು ಮಾಡ್ಬೇಕು ಮುಂದೆ ದಾರಿ ಕಾಣ್ವತ್ತದ ರೀ. ಹೆಂಗೆ ಅನುಕೂಲ ಮಾಡಿಕೊಡ್ತಾರೆ ಸರ್, ಮಾಡಿಕೊಡ್ತಾರೆ.
ಮತ್ತೆ ಯಾರು ಇಟ್ಟಿರಿ ಅಪ್ಪಡಿ? तुम्हारा कितना है?
हमारा तीन जना का है मिल को।
नाम क्या?
यास्मीन नालबंद।
हाँ?
यास्मीन नालबंद।
हाँ, कितना है?
बीस लाख है तीन जना मिला को।
बीस लाख?
हाँ, बीस लाख है।
ಸ್ವಲ್ಪ ತಡೀರಿ.
हमारा छोटा बच्चा है, वो बात नहीं करता, वो कमजोर है दिमाग से। उसका ऑपरेशन करने के लिए भी पैसा नहीं है हमारे पास अभी। बोले तो भी नहीं दे रहे जो, इतना थका रहे। अढ़ाई वर्ष जब आना आना जाना कर रहे हमें यहाँ से। पैसे दो बोले तो तुम्हें किसे मिलते मिलो तो मैं नहीं देते हमें क्या करते जो।
तुम्हारा है?
हमारा भी इनके हमारा नाम आसमान अलबंद।
तुम्हारा नाम क्या है? कितने रखे हैं?
हमारा भी एक दस लाख रुपए है।
दस लाख।
हाँ, इन्हों अढ़ाई बरस हुआ आना जाना आना जाना कर रही हमें पता हुए तो भी उनको क्या भी फर्क भी पड़ रहा नहीं। क्या कर लेते हैं कर ले जाओ को रही वटो तुम्हें कहाँ जाते हैं जाओ, हमें आने तैयार हैं भी, क्या कर लेते हैं कर लो कर को बोलने लगा उन्होंने। अब तुम्हें क्या करते हैं देखो, हमारा वट पैसा है सर का कर को दो।
हेल्प करो सब जन को जरा।
ನಿಮ್ದು ಎಷ್ಟೈತ್ರಿ?
ನಮ್ದು ಎರಡು ಲಕ್ಷ. ನಮ್ದು ಶೈಲಾ ಕಂಬಾರ ಏನು ಮಡಿವಾಳ ರೀ.
ಎಷ್ಟು ಐತ್ರಿ?
ನಮ್ದು ಎರಡು ಲಕ್ಷದ ಹತ್ತು ಸಾವಿರ ಐತ್ರಿ.
ಹ್ಞೂ ಎಷ್ಟು ಆತ್ರಿ ಎಷ್ಟಾಗತ್ತೆ ಇಲ್ಲಿ?
ಮೂರು ಈಗ ಇಟ್ಟು ಐದು ಆರು ವರ್ಷ ಆಯ್ತು ರೀ.
ಹ್ಞೂ
ಆದರೂ ಬಡ್ಡಿ ಸ್ವಲ್ಪ ಸ್ವಲ್ಪ ಕೊಟ್ಕೋತ ಬಂದಿದ್ರಿ. ಈಗ ಎರಡು ವರ್ಷ ಅಂತ ಏನು ಬಡ್ಡಿ ಕೊಟ್ಟಿಲ್ಲ ರೀ. ಅದ್ರ ಎರಡು ಲಕ್ಷದ ಹತ್ತು ಸಾವಿರ ಐತ್ರಿ ಅದು.
ನಿಮ್ಮದು ಐತ್ರಿ? ತುಮಾರ?
सफिया लांबन सफिया मकानदार मैं दस लाख रुपए रखे जी, एक पैसा भी हम नहीं दे रहे नहीं करते। पवा पड़े तो भी रात दिन हमारे अम्मी को हमें बुला ले काको बैठे तो न छः बजे तक बैठे तो भी हमारे यो करे नहीं जो हमारे बात सुने नहीं। आते ही जाओ तुम्हें की चिंता कर देंगे बोल को लगा दीजिए। हमें पावा पड़े तो भी हम ना सुने नहीं जो अकाल को लगा दिए। बाद में सो हमें बैठ बैठ को गए फिर दूसरे दिन आए तो भी तो, तो भी उनको कौन भी आए नहीं जिनो मैं ली नहीं तू नहीं ली कर बोलते हैं जो भी सो मैं एकला चाहूँ क्या कर बोलते हैं जो आए गिड़ी को ಎಲ್ಲರ के उन्हों बुलाने का काम रहता, हमें बुलाने का रहता क्या काम है? पति जना का सही नहीं से चुनो रख लें क्या पैसे? हाँ, हमें उसके पास ही आयो करने लगे। आको हमें अड़ता के अड़ता दो बरस आया था, दो बरस आया तो हमारा तरक नहीं ली उन्होंने।
ನಿಮ್ಮ ಹೆಸರು ಹೇಳ್ರಿ.
ಅನ್ಸೂಯ ರಾಜು ನಾವೇ ರೀ.
ಹ್ಞೂ, ನೀವು ಎಷ್ಟು ಇಟ್ಟಿರಿ?
ನಾವು ಮೂರುವರೆ ಲಕ್ಷ ರೂಪಾಯಿ ಇಟ್ಟವ್ರಿ. ಮಕ್ಕಳ ಹೆಸರ್ಲೆ ರೀ. ಈ ಹತ್ತು ವರ್ಷ ಆತ್ರಿ ನಾವು ಇಟ್ರಿ.
ಎಡ್ತಾಕತ್ರಿ?
ಹಾಂ, ಎರಡು ವರ್ಷ ಆತ್ರಿ ಎಡ್ತಾಕತ್ತವ್ರಿ. ನಾನು ಐದು ಮಕ್ಳು ಅದಾವ್ರಿ. ನನ್ನ ಗಂಡ ತೀರ್ಕೊಂಡನ್ರಿ, ಎಂಟು ವರ್ಷ ಆತ್ರಿ. ಹಿಂಗಾಗಿ ನಮಗೆ ರೊಕ್ಕ ಕೊಡಂದ್ರ ಕೊಡುವಾರ. ಸಣ್ಣ ಸಣ್ಣ ಮಕ್ಳು ಅದಾವ್ರಿ. ನಮಗೆ ಯಾರು ದುಡ್ದು ಹಾಕೋರು ಇಲ್ರಿ. ನಾವು ಎಲ್ಲಿ ಹೋಗುದಿಲ್ರಿ. ನಮಗೆ ರೊಕ್ಕ ಕೊಡಂದ್ರ ಒಟ್ಟ ಕೊಡುವಾರ್ರಿ. ಹಿಂಗಾಗಿ ಒಟ್ಟ ರೀ.
ನಿಮ್ಮ ಹೆಸರೇನು ರೀ?
ಬಾಬು ಬಾಲಕೃಷ್ಣ ಬಡಗಾಂವ್ಕರ್.
ಹಾಂ.
ಬಾಬು ಬಾಳ್ಕೇಶ್ ಬಡಗಾಂವ್ಕರ್.
ಹ್ಞೂ, ನೀವು ಎಷ್ಟು ಇಟ್ಟಿರಿ?
ನಾವು ಹದಿನೈದು ಲಕ್ಷ ರೀ.
ಹದಿನೈದು ಲಕ್ಷ.
ಹ್ಞೂ.
ಎಷ್ಟು ವರ್ಷ ಆತು ರೀ ಇಟ್ಟು?
ಎಷ್ಟು ಒಂದು ಹತ್ತು ವರ್ಷ ಆತು ರೀ. ಹತ್ತು ವರ್ಷ ರೀ. ಇನ್ನು ಮುಪ್ಪಿನ ಕಾಲಕ್ಕೆ ನಮ್ಗೆ ದುಡಿಯೋದು ಆಗೋಲ್ಲ. ಇನ್ಕತ್ತಾಗ ಈಗ ದುಡ್ದು ಇಟ್ರೆ ನಮ್ಗೆ ಮುಪ್ಪಿನ ಕಾಲಕ್ಕೆ ಆಗ್ತೈತಿ. ಹೊಲ ಇಲ್ಲ, ಮನೆ ಇಲ್ಲ. ಅದು ರೊಕ್ಕ ಈಗ ಇಟ್ಟೇವೆ ರೀ. ಅದು ಎರಡು ವರ್ಷ ಆತು ಎಡ್ತಾಕಿರ ದುಡ್ಡು ಕೊಡ್ತಾ ಇರಲ್ಲ.
ಮುಂದೆ ಏನು ಏನು ಹೋರಾಟ ಮಾಡ್ತೀರಿ? ಮುಂದೆ ಹೇಳ್ಬರ್ರಿ, ಮುಂದೆ ಏನು ಹೋರಾಟ ಮಾಡೋರು ನೀವು ಹೇಳವ.
ನಾವು ನಾವು
ಮುಂದೆ ಎಲ್ಲರೂ ಏನು ನಿರ್ಧಾರ ತಗೋತಾರ ಅದ್ರ ಮುಂದೆ ಎಲ್ಲರೂ ಅದಕ್ಕೆ ಸಹಕಾರ ಕೊಡ್ತೇವ್ರಿ ನಾವು.
ನಾವೇನು ಕೋರ್ಟ್ಗೆ ಹೋಗಾರಲ್ಲ, ಹಿಂಗೆ.
ಬರ್ರಿ.
ನಾವ್ ಇಲ್ಲೇ ಇದು ಮಾಡೋರ್ರಿ.
ನಾವೇನು ಕೋರ್ಟ್ ಹೋಗಾರಲ್ಲ, ಬಿಡಾರಲ್ರಿ.
ಯಾಕಂದ್ರೆ ಅವರು ನಾವು ನೀವು ಏನು ಮಾಡ್ರೋ ನಾವು ಕೊಡಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದಾರ್ರಿ. ಕೊಡಂಗಿಲ್ಲ ಸ್ಪಷ್ಟ ಹೇಳ್ತಾರ ಅವ್ರು.
ವಿಷ ತಗೋರಿ ಅಂತ ಹೇಳ್ತಾರ್ರಿ ಅವ್ರು.
ನೀವು ಸತ್ರನು ಸಹಿತ ನಡೀತೈತೆ ಅನ್ನೋ ಲೆಕ್ಕಕ್ಕೆ ಬಂದಾರ್ರಿ ಅವ್ರು.
ನಮ್ಗೇನ್ ಸಂಬಂಧ ಇಲ್ಲ ಅಂತ.
ನಾವು ಒಂಬತ್ತು ಮಂದಿ ಇದೇವೆ, ಒಬ್ರು ಸತ್ರನು ಒಬ್ರು ಇರ್ತೇವಿ ಕೇಳುವಂತ್ರಿ ಅಂತ ಹೇಳಿ ರೊಕ್ಕ ಕೊಡೋದು ವಿಚಾರ ಅವ್ರಿಗೆ ಇಲ್ಲಿ ಬಿಡ್ರಿ. ಅದಕ್ಕೆ ಎಲ್ಲರೂ ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ಎಲ್ಲರೂ ಸಹಕಾರ ಐತಿ.
ಸರ್, ನನ್ನ ನನ್ನ ಹೆಸರು ರಮೇಶ್ ಬಡಿಯರ್ ಸರ್. ನಾ ಈಗ ಡ ಇಲ್ಲಿ ಡೆಪಾಸಿಟ್ ಮಾಡಕತ್ತೇನ ಹತ್ತು ಹದಿನೈದು ವರ್ಷ ಆತು ಸರ್.
ಎಷ್ಟು ಇಟ್ಟಿರಿ?
ನಮ್ಗೆ ಈಗ ಎರಡೂವರೆ ಲಕ್ಷ ರೂಪಾಯಿ ಅದಾವ್ರಿ ಸರ್. ಎರಡು ಎರಡು ವರ್ಷದಿಂದ ನಾವು ಎಡ್ತಾಕತ್ತೀವಿ ರೀ. ಒಟ್ಟು ನಮಗೆ ಸಹಕಾರ ಕೊಡಾಕ್ತಾ ಇರಲ್ಲ ರೀ. ಒಂದು ಪೈಸಾ ದುಡ್ಡನ್ನು ಇವ್ರ ಕಡೆಯಿಂದ ನಮಗೆ ಬರಬಾರ್ದು. ಈ ಸದ್ಯ ನಾ ಸದ್ಯದ ಪರಿಸ್ಥಿತಿ ಹೇಳ್ಬೇಕಂದ್ರೆ ನಮ್ಮ ತಮ್ಮ ಬೆಳಗಾವಿ ಕೇಲಿಗೆ I C you admit ಆಗ್ಬೇಕಂದ್ರೆ ದಿವ್ಸಕ್ಕೆ ಏನಿಲ್ಲ ಅಂದರು ಐವತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಹೇಳ್ಯಾರ ಸರ್. I C ಯುದೊಳಗೆ ಅಡ್ಮಿಟ್ ಆಗ್ರಿ ಅಂತ ಹೇಳ್ಯಾರ ಈ ಸದ್ಯ. ಅದಕ್ಕೆ ನಮಗೆ ಇವ್ರು ಇಲ್ಲಿ ನಾವು ಬೇಡಿಕೆ ಇಟ್ರೆ ಅದನ್ನ ಬೇಡಿಕೆ ಇಟ್ರೆ ನಿಮ್ಮಿಂದ ಏನಕ್ಕೈತಿ ನಾ ಕೊಡಂಗಿಲ್ಲ ನೋಡಿ, ಏನು ಮಾಡ್ಕೋತೀರಿ ಮಾಡ್ಕೊಳ್ಳೋಗ್ರಿ ನೀವು. ಕಾನೂನು ಹೋರಾಟ ಮಾಡ್ತೀರಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ, ಯಾರು ಇನ್ಫ್ಲೂಯೆನ್ಸ್ ಹಚ್ತೀರಿ, ಬೇಕಾದ್ ಮಾಡ್ಕೊಳ್ರಿ ನೀವು. ನಾ ಅದಕ್ಕೆಲ್ಲ ರೆಡಿ ಅದೇನೆ.
ಯಾರು ಹೇಳ್ತಾರ?
ವಾಡೆ ಸರ್ ಹೇಳ್ತಾರೆ, ಆನಂದ್ ವಾಡೆ ಸರ್. ಮತ್ತು ಇನ್ನೂ ಮುಂದುವರೆದ್ರಿ
ನಿಮ್ಮ ರೊಕ್ಕ ಬೂಡತ್ತಾರ.
ನಿಮ್ಮ ನಿಮ್ಮ ರೊಕ್ಕದೊಳಗೆ ನಿಮ್ಮ ಡೆಪಾಸಿಟ್ ಇಟ್ಟಿದ್ದ ಅಮೌಂಟ್ದೊಳಗನೆ ನಾನು ಫೈಟ್ ಮಾಡ್ತೀನಿ, ನಿಮಗಂತೂ ಒಂದು ದುಡ್ಡು ಕೊಡಂಗಿಲ್ಲ ಅಂತಾರೆ ಸರ್. ಈ ಸದ್ಯ ನಮ್ಮ ತಮ್ಮನ ನಮ್ಮ ಫ್ಯಾಮ್ಲಿ ಪರಿಸ್ಥಿತಿ ಎಮರ್ಜೆನ್ಸಿ, ಎಲ್ಲ ಮೆಡಿಕಲ್ ಎಮರ್ಜೆನ್ಸಿನೇ ಐತೆ ಸರ್. ಬೆಳಗಾವಿ ಕೇಲಿಗ ನಾವು ಈ ಸದ್ಯ necessary sir I C U admit ಆಗ್ಬೇಕಂತೇಳಿ. But ನಾವು ಫ್ರೀ ಸೈಡ್ ಅಡ್ಮಿಟ್ ಮಾಡಿ ಅಲ್ಲಿ ಏನಾರ ಮೆಡಿಕಲ್ ಕೇರ್ ಸಂಬಂಧ ನಾವು ಅಲ್ಲಿ ಅಲ್ಲಿ ಅಡ್ಮಿಟ್ ಮಾಡಿದೀವಿ ಸರ್. ಈ ರೀತಿ ಇವ್ರಿಗೆ ನಾವು ಬಂದು ಬಂದು ಇಲ್ಲಿ ಪದೇ ಪದೇ ಕೇಳಾಕತ್ತಾನ, ನೀವು ಕಿರಿಕಿರಿ ಮಾಡ್ತೀರಿ, ನೀವು ಮೂವತ್ತು ನಾಲ್ಕು ಜನ ಕೂಡಿಸ್ತೀರಿ ಅಂತ ನಮ್ಮೆಲ್ಲ ದಬ್ಬಾಳಿಕೆ ದೌರ್ಜನ್ಯದಿಂದ ನಮ್ಗೆ ನೋಡ್ಕೊಳತ್ತಾರ ಸರ್. ದಯವಿಟ್ಟು ನೀವು ಮೀಡಿಯಾದವರಾಗಿ ಎಲ್ಲಿ ನಮ್ಗೆ ಸಾರ್ವಜನಿಕವಾಗಿ ನಾವು ಕೇಳ್ಕೋದ್ರಿ, ನಮ್ಮ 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 ರೊಕ್ಕ ನಮ್ಗೆ ವಾಪಸ್ ಕೊಡ್ರಿ ಸರ್, ವಾಪಸ್ ಕೊಡಿಸ್ಬೇಕ್ರಿ. ಈ ಮುಖಾಂತರ ನಾ ಕೇಳ್ಕೊತೀನಿ ಸರ್.
ಮುಂದೆ ಏನು ಮಾಡ್ಬೇಕು ಮಾಡೀರಿ? ಮುಂದೇನು ಹೋರಾಟ ಏನು?
ಮುಂದೇನಿಲ್ಲ ಸರ್, ನಮ್ಮ ಎಲ್ಲ ಡೆಪಾಸಿಟ್ರ್ ಎಷ್ಟು ಜನ ಅದಾರ ಇಲ್ರಿ, ನಾವು ಇಲ್ಲೇ ಅವ್ರ ನಾವು ಫೈನಾನ್ಸ್ ನಮ್ಗೆ ನಮ್ಗೆ ಎಲ್ಲಿ ದುಡ್ಡು ಬರ್ತೈತ್ರಿ, ನಾವು ಎಲ್ಲಿ ಡೆಪಾಸಿಟ್ ಮಾಡಿದೆವು ಅಲ್ಲೇ ಅದ ಫೈನಾನ್ಸ್ ಒಳಗನ ನಾವು
ನಾವು ಇವತ್ತು ಮನೆಗೆ ಹೋಗಂಗಿಲ್ಲ ನೋಡ್ರಿ. ಅವ್ರು ಒಂಬತ್ತು ಮಂದಿ ಬರಬೇಕು, ಒಂಬತ್ತು ಮಂದಿ ಬರಬೇಕು, ನಮಗ ಏನ್ ಅಂಬುದು ಹೇಳ್ಬೇಕು, ರೊಕ್ಕ ಕೊಡ್ಬೇಕು ಅನ್ಕ ನಾವು ಯಾರೂ ಹೋಗಂಗಿಲ್ಲ.
ಉತ್ತರ ಹೇಳ್ಬೇಕು, ಉತ್ತರ ಹೇಳ್ಬೇಕು,
ನಾವು ಮನಿಗ್ ಹೋಗಿ ಕುಂತೂರು, ನಾವು ಮನಿಗ್ ಹೋಗಿ ಕುಂತೂರು ನಾವು.
ಉತ್ತರ ಹೇಳ್ಬೇಕು.
ಏ ಬರ.
ಮುಂದೆ ಏನು ಹೋರಾಟದ ರೂಪರೇಷೆ?
ನಮಗೆ ಇದ ಇದ ಮನೆ ಮನೆ ನಾವು ಅವರು ಅವರು ನಿರ್ದೇಶ ನಮ್ಮ ಈ ಫೈನಾನ್ಸ್ ಮುಂದೆ ನಾವು ಉಪಾಸ್ಕೊಂಡ್ರ ಹೊರತು ನಾವು ಕೋರ್ಟಿಗೆ ಹೋಗಂಗಿಲ್ಲ. ಯಾವುದೋ ನಮಗೆ ಕಾನೂನುಬದ್ಧವಾಗಿ ನಮಗೆ ನ್ಯಾಯ ನ್ಯಾಯ ಸಿಗ್ತೈತೆ ಅನ್ನೋದೇನು ವಿಶ್ವಾಸ ಇಲ್ದಂಗೆ ಆಗೈತೆ ರೀ. ಮತ್ತು ಲೋಕಲ್ ಎಲ್ಲ ಅವ್ರು ಮ್ಯಾನೇಜ್ ಮಾಡತ್ತಾರೆ. ಹಿಂಗೆ ಆಗಿ ನಮಗೆ ಯಾರಿಗೂ ದುಡ್ಡು ಮುಟ್ತಾ ಇಲ್ಲ. ಮತ್ತು ಅವ್ರು ದುಡ್ಡು ಕೊಡೋ ಮನಸ್ಸೇ ಇಲ್ಲ ರೀ. ಎರಡು ವರ್ಷದಿಂದ ನಾವು ಭಾಳ ಭಾಳ ಅಂದ್ರೆ ಭಾಳ ತ್ರಾಸ್ನ್ಯಾಗ ಇದಾವು. ಯಾ ಮೂರು ಜನ ಡೈರೆಕ್ಟರ್ಸ್ ತೀರ್ಕೊಂಡ್ರು, ಸಾರಿ ಮೂರು ಜನ ಡಿಪಾಸಿಟರ್ಸ್ ತೀರ್ಕೊಂಡ್ರು. ಅವ್ರು ನಮಗೆ ಸರಿಯಾಗಿ ಅದನ್ನು ಇಷ್ಟು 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 ಗೊತ್ತಿದ್ರು ಸದಕ್ಕೆ ಅವ್ರೇನು ಇದು ರೆಸ್ಪಾನ್ಸ್ ಒಟ್ಟ ಮಾಡಾಕತ್ತ ಇರಲ್ಲ. ಅವ್ರ ಮನೆಗಳಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದರು ಸದಕ್ಕೆ ಅವ್ರು ಇಲ್ಲಿ ಬಂದು ಫೈನಾನ್ಸ್ದಾಗ ಬಂದು ಯಾರೂ ಕುಂಡ್ರುದಿಲ್ಲ. ಏನು ಮಾಡ್ಕೋತೀರಿ ಮಾಡ್ಕೋರಿ, ಏನು ನಮ್ಮ ಮಾಡ್ಕೋತೀರಿ ಮಾಡ್ಕೋರಿ, ನಮ್ಮನ್ನ ನೋಡಕ್ಕೆ ನಾವು ಗಟ್ಟಿದೆವು, ಎಲ್ಲಿ ಹೋಗ್ತಾರೆ ಹೋಗ್ರಿ, ಎಲ್ಲ ಕಡೆ ನಮ್ದು ಕೈ ಐತಿ, ನಮ್ದು ನಮ್ದು ಅಷ್ಟು ತಾಕತ್ನವ್ರದು, ನಾವು ಬಲವಾನ್ರದವು, ನೀವು ಬಡವ್ರು ನೀವು ಸತ್ತು ಹೋಗ್ರಿ ನಮ್ಗೇನು ಚಿಂತಿಲ್ಲ.
ರಾತ್ರಿ ಹನ್ನೆರಡರ ಮಟ್ಟ ಕೂತಿದ್ದೆ ಅಂತ ಹೇಳಿ.
ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಈ ಸೊಸೈಟಿ ಮುಂದೆ ಕುಂತರು ಸದಕ್ಕೆ ನಮ್ಗೆ ಒಂದು ಹತ್ತು ಸಾವಿರ ರೂಪಾಯಿ ನಮ್ಮ ಅಡಚಣೆಗೆ ಬೇಕಂದ್ರೆ ಕೊಡತ್ತಾರಲ್ಲ. ಮುಂದೆ ಕ ಮುಂದೆ ಹಬ್ಬ ಐತ್ರಿ ಸದ್ಯ, ಯಾವ ಹಬ್ಬ ರೀ?
ದೀಪಾವಳಿ.
ದೀಪಾವಳಿ ಐತಿ. ದೀಪಾವಳಿ ಹಬ್ಬ ಮಾಡಕ್ಕೆ ನಮ್ಮ ಕಡೆ ರೊಕ್ಕ ಇಲ್ಲ, ಬೇಡ್ರ ದುಡ್ಡು ಕೊಡಾಕ್ತಾ ಇರಲ್ಲ.
ಹಾಸ್ಪಿಟಲ್ ಖರ್ಚುಗಳದಾವ,
ಹಾಸ್ಪಿಟ್ಲ್ ಖರ್ಚು ಬೇಕಂದ್ರೆ ಹಾಸ್ಪಿಟ್ಲ್ ಖರ್ಚು ದುಡ್ಡು ಸಿಗ್ತಾ ಇಲ್ಲ. ಭಾಳ ಸಮಸ್ಯೆ ಮಾಡ್ಯಾರು. ಇರೋ ಅವ್ರು ರಗಡ್ ರಿಚೆಸ್ಟ್ ಪರ್ಸನ್ದವರು. ದೇವ್ರು ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ನಮ್ಗೆ ದುಡ್ಡು ಮುಟ್ಸುವಂಗೆ ಆಗಲಿ ಅಂಥೇಳಿ ನಾ ಇಲ್ಲಿ ನಿಮ್ಮ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತೀವಿ. ಸಾ ಘಟಪ್ರಭಾದ ಸಾರ್ವಜನಿಕರ ಈ ನಮ್ಮ ಇದಕ್ಕೆ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ನೈತಿಕವಾಗಿ ಬೆಂಬಲ ನೈ ನೈತಿಕವಾಗಿ ಬೆಂಬಲ ಮಾಡಬೇಕು.
ಮೀಡಿಯಾದವ್ರು ಮನಸ್ಸು ಮಾಡ್ಬೇಕಂತ ಹೇಳ್ರಿ.
ಮತ್ತು ಪ್ರತಿಯೊಬ್ಬ ಪತ್ರಕರ್ತರು ನಮಗೆ ಬಂದು ಸಹಾಯ ಮಾಡಿ ಇದು ಧ್ವನಿ ಸರ್ಕಾರಕ್ಕೆ ಮುಟ್ಟುವಂಗೆ ಆಗಬೇಕು ಅಂಥೇಳಿ ನಾವು ರಿಕ್ವೆಸ್ಟ್ ಮಾಡ್ಕೋತೀವಿ ಎಲ್ಲರಲ್ಲಿ.
ಕಾನೂನು ಸಲಹೆ ಯಾರ ಹತ್ರ ಹೋಗಿಲ್ಲ ಕಾನೂನು ಗಿನೂನು ಕೇಳಲಿಕ್ಕೆ?
ಇದು ಕಾನೂನನ್ನ ನನ್ನ ನಾವು ಕೇಳಿದೆವು, ಕಾನೂನುಬದ್ಧವಾಗಿ ಹೊಂಟ್ರಂದ್ರೆ ಯಾರು ಹೆಚ್ಚು ದುಡ್ಡು ಸಿಗೋದು ಜಲ್ದಿ ಸಿಗೋದಿಲ್ಲ, ನಿಮ್ಮ ಟೈಮ್ ಸಿಗೋದಿಲ್ಲ. ಹತ್ತು ವರ್ಷ ಇಪ್ಪತ್ತು ವರ್ಷ ಹೋಗ್ತಾವೆ ಕೋರ್ಟ್ನ್ಯಾಗ, ಅಲ್ಲೇನು ನಿಮ್ಗೆ ಸುಖ ಆಗೋದಿಲ್ಲ. ಅದಕ್ಕಾಗಿ ಇಲ್ಲೇ ಏನೈತಿ, ಇಲ್ಲೇ ಯಾರ ಹಿರಿಯರ ಎಲ್ಲರೂ ಕೂಡಿ ಬಗೆಹರಿಸ ನಾವು ಬಗೆಹರಿಸ್ಕೊಳಕ್ಕೆ ತಯಾರದು. ನಮ್ಮ ದುಡ್ಡು ಮುಟ್ರೆ ಸಾಕಾಗೈತೆ, ನಮ್ಮ ಮತ್ತೊಂದು ಏನೂ ಬೇಕಾಗಿಲ್ಲ ರೀ.
ಅಲ್ತಾಫ್ ಗೌಸ್ ಮೊಹಮ್ಮದ್ ನಾಲ್ಬಂದ್. ನನ್ನ ನನ್ನಲ್ಲಿ ಡಿಪಾಸಿಟ್ ಎರಡೂವರೆ ಲಕ್ಷ ರೂಪಾಯಿ ಇದ್ದಾವೆ. ಇಲ್ಲಿ ಎರಡು ವರ್ಷದಿಂದ ನಾವು ಇಲ್ಲಿ ಅಡ್ಡಾಡ್ರ ದಿವಸ ಬಂದು ಇಲ್ಲಿ ಕೇಳ್ರೆ ಏನೈತಲ್ಲ, ಏನಾರ ಒಂದು ಹೇಳಿ ನೆವ ಹೇಳಿ ಹೊಳ್ಳಿ ಕಳಿಸ್ತಾರೆ ರೀ. ಮತ್ತು ನನ್ನ ಮಗ ಐದಾರು ವರ್ಷನವ ಅದಾನು, ಅವ್ನ್ಗೆ ಮಾತಾಡಕ್ಕೆ ಬರೋದಿಲ್ಲ. ಅವ್ನು ಏನೈತಲ್ಲ ಚಿಕಿತ್ಸೆ ಮಾಡ್ಸೋದೈತಿ, ಹಾಸ್ಪಿಟಲ್ ತೋರ್ಸೋದೈತಿ, ಧಾರವಾಡಕ್ಕೆ ಒಯ್ದೈತೆ ಅಂತ ಎಷ್ಟು ಸಲ ಇವರು ವಿನಂತಿಸ್ಕೊಟ್ರು, ಇವ್ರು ಕಾಲು ಬಿದ್ರೂ ನಮಗೇನು ಒಂದು ರೂಪಾಯಿನೂ ಕೊಟ್ಟಿಲ್ಲ. ಮತ್ತು ಇವ್ರು ಎಲ್ಲರೂ ಬೇಕಾದಷ್ಟು ಏನೈತಲ್ಲ ಈ ಫೈನಾನ್ಸ್ ಆಸ್ತಿ ಐತಿ, ಬೆಳಗಾವ್ದಾಗ ಆಸ್ತಿ ಐತಿ, ಜಮಖಂಡಿಯಾಗ ಆಸ್ತಿ ಐತಿ, ಮತ್ತು ಇಲ್ಲಿ ಗುಡ್ಸ್ದಾಗ ಆಸ್ತಿ ಐತಿ, ಎಲ್ಲ ಕಡೆ ಆಸ್ತಿ ಮಾಡ್ಕೊಂಡಾರು. ಎಲ್ಲ ಅವರು ಏನೈತಲ್ಲ ಬ ತಮ್ಮದೆಲ್ಲ ಪಚ್ಬಂದ್ ಮಾಡ್ಕೊಂಡಾರ ರೀ. ನಮಗೆ ಏನೈತಲ್ಲ ಒಂದು ರೂಪಾಯಿ ಬೇಡ್ರೂ ಕೊಡೋರು. ಮತ್ತು ನಂದು ಏನೈತಲ್ಲ, ನಂದು ಹುಡುಗಂದು ಅದು ಮೆದುಳಿಂದ ಮಾತಾಡಕ್ಕೆ ಬರೋದಿಲ್ಲ ರೀ. ಅವಂದು ಮೆದುಳಿಂದ ಆಪ್ರೇಷನ್ ಮಾಡ್ಸೋದೈತೆ ರೀ. ಅದ್ರ ಸಲುವಾಗಿ ಒಂದು ಐವತ್ತು ಸಾವಿರ ನನಗೆ ಕೊಡಂದ್ರೆ ರೀ, ಒಟ್ಟು ಕೊಟ್ಟಿಲ್ಲ ರೀ. ಎರಡು ವರ್ಷದಿಂದ ನಾವು ಅಡ್ಡಾಡಕತ್ತೇವು. ನಮಗೇನೈತಲ್ಲ ಭಿಕ್ಷೆ ಬೇಡುವಂಗೆ ಮಾಡಿದಾರೆ ಇವ್ರು. ಇವ್ರಿಗೆ ಏನೈತಲ್ಲ ಜರ ನೀವು ಪ ಇದು ಎಲ್ಲರೂ ಸಾರ್ವಜನಿಕರು ಏನೈತಲ್ಲ ಪನಿಷ್ಮೆಂಟ್ ಮಾಡಬೇಕು ಅಂತ ಕೇಳ್ಕೊತೀನಿ ರೀ. ಮತ್ತು ಈ
ಆದ್ಮೇಲೆ ಇವರ ಮಲ್ಲಾಪುರ ಗ್ರಾಮದ ಶ್ರೀಕಾಂತ್ ಕಾಡೆ ಅಂತ ಹೇಳಿ ದಿನಗೂಲಿ ಮಾಡಿ ಇವತ್ತು ದುಡ್ಡು ಕೂಡಿಟ್ಟ ಒಂದು ಮೂರು ಲಕ್ಷ ಮೂರು ಲಕ್ಷ ರೂಪಾಯಿ ಕೂಡಿಟ್ಟಾರು, ಎರಡು ಲಕ್ಷ ರೂಪಾಯಿ ಕೂಡಿಟ್ಟಾರು.
ಎರಡು ಲಕ್ಷ ಹುಡುಗನ ಕಾಲ ಕಟ್ ಐತ್ರಿ, ಅವ್ರು ರೊಕ್ಕ ಕೊಟ್ಟಿಲ್ರಿ. ಗುದ್ದಾಡಿ ಗುದ್ದಾಡ್ರಿ ಬ್ಯಾಂಕ್ ಲೋನ್ ಮನಿ ಮ್ಯಾಗ ಸಾಲ ತೆಗೆದು ಇದ ಮಾಡಿದ್ರಿ.
ಇವ್ರ
ಕಾಲಮ್ ಕುನಿ ಹಟ್ಟಿದನ್ರಿ,
ಕಾಲಮ್ ಕುನಿ ಹಡ್ಡಿ ದುಡ್ಡು ಕೂಡಿಟ್ಟದನ್ನ ಇವ್ರಿಗೆ ಗೊತ್ತಿಲ್ದಂಗೆ ಇವ್ರು ಕರಿಸಿ ಡಿಪಾಸಿಟ್ ಇದ್ದದನ್ನ ತೆಗೆದ ಎಸ್ ಬಿಗೆ ಪರಿವರ್ತನೆ ಮಾಡ್ಯಾರು. ಇದೊಂದು ಅನ್ಯಾಯ. ಇದೆಲ್ಲ ಎಲ್ಲ ಡಿಪಾಸಿಟರ್ಸ್ಗೂ ಇದೊಂದು ಅನ್ಯಾಯ ಮಾಡಿದ್ದಾರೆ. ಡಿಪಾ ಫಿಕ್ಸ್ ಡಿಪಾಸಿಟ್ ಇದ್ದದನ್ನು ಮುರಿದು ಎಸ್ ಬಿ ಮಾಡಿದ್ದ ಇದು ಮಹಾ ಅನ್ಯಾಯ. ಯಾರಿಗೂ ತಿಳಿಲಾರ್ದು ಇದೊಂತ ಇಂಥ ಒಂದು ಕೆಲಸ ಮಾಡಿದ್ದಾರೆ ಇವರು.
ಮತ್ತು ಪೇಪರ್ಸ್ ಕೊಟ್ಟಿಲ್ರಿ, ಪಾಸ್ಬುಕ್ ಮ್ಯಾಗ ಅಮೌಂಟ್ ಹಚ್ಚಿ ಕೊಟ್ಟಿದ್ದಾರೆ ರೀ. ಮತ್ತು ಅದು ಕೂಡ ನಾನು ಒಟ್ಟು ಕೊಡತ್ತೆ ಇಲ್ರಿ. ಮತ್ತು ಹುಡುಗಂದ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ.
ಧಿಕ್ಕಾರ ಧಿಕ್ಕಾರ ನವೋದಯ ಫೈನಾನ್ಸ್ಗೆ ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ.
ನೊಂದ ಸಂತ್ರಸ್ತರ ಕೂಗು,
ಇದು ನನ್ನ ಸಂತ್ರಸ್ತರ ಕೂಗು.